ಮಾಡ್ಲಾ? ಮಾಡು.
ಎಲ್ರಿಗೂ ನಮಸ್ಕಾರ. ಇದು ನಾನು ವಿಲೇಜ್ಗೆ ಹೋಗ್ತಾ ಇದ್ದೀವಿ, ನಮ್ಮ ಊರಿಗೆ. ಅಲ್ಲಿ ಜಾತ್ರಾ ಉತ್ಸವ ಇರೋದ್ರಿಂದ ಅದ್ರದ್ದು Vlog ಇದು ಬಂದುಬಿಟ್ಟು ಫುಲ್ಲು ನೋಡಿ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಕೂಡ. ಮೊದಲಿಗೆ ನಾವು ಹಾಸನಿಂದ ನಾವು ವಿ ಮಳವಳ್ಳಿಗೆ ಹೋಗ್ತಾ ಇದ್ದೀವಿ ಇವತ್ತು. ಬಂದುಬಿಟ್ಟು ಹಾಸನ್ ಟು ಮಳವಳ್ಳಿಗೆ ಒನ್ ಏಯ್ಟಿ ಫೋರ್ ಕಿಲೋಮೀಟರ್ ದೂರ ಇದೆ. ಅಂದರೆ ನಾವು ಹಾಸನಿಂದನೇ ಹೊರಡ್ತಾ ಇಲ್ಲ, ನಾವಿರೋದು ಅಗ್ರಿಕಲ್ಚರ್ ಕಾಲೇಜು, ಅಂದರೆ ಕಾರೆಕೆರೆ ಉದಯಪುರದಲ್ಲಿ ಇರೋ ಅಂಥದ್ದು ನಾವು. ಅಲ್ಲಿ ಚನ್ನರಾಯಪಟ್ಟಣದಿಂದ ಮಳವಳ್ಳಿಗೆ ಹೋಗ್ಬೇಕಂದ್ರೆ ನಮಗೆ ಒಂದು ನೂರ ಹದಿನೈದು ಕಿಲೋಮೀಟ್ರ್ ಅಂತೂ ಆಗುತ್ತೆ. ಮಿನಿಮಮ್ಮು ನಾವು ಬೈಕಲ್ಲೇ ಹೋಗಲಿ ಕಾರಲ್ಲೇ ಹೋಗಲಿ ಒಂದು ತ್ರೀ ಅವರ್ಸ್ ಇಲ್ಲ three and half an hours ಆಗುತ್ತೆ. ಬಟ್ ನಾವೇನಾದ್ರು ಬಸ್ಸಲ್ಲಿ ಹೋಗ್ತೀವಿ ಅಂದರೆ ಫೈವ್ ಅವರ್ಸ್ ಬೇಕೇ ಬೇಕು. ನಾವು ಡೈರೆಕ್ಟ್ ಬಸ್ಸಲ್ಲಿ ಹೋದರೂ ಅಷ್ಟೇ, ಇಲ್ಲ ಮೈಸೂರಿಗೆ ಹೋಗಿ ಹೋಗ್ತೀವಿ ಅಂದ್ರೂ ಒಂದು ಐದು ಅವರಂತೂ ಬೇಕೇ ಬೇಕು ಕಂಪಲ್ಸರಿ. ನಾವು ಮನೆ ಬಿಟ್ಟಾಗಲೇ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು. ನಾವು ಚನ್ನರಾಯಪಟ್ಟಣ ಎಲ್ಲ ಬಿಟ್ಟು ಎಲ್ಲ ಬಂದು ಆಮೇಲೆ ಸ್ವಲ್ಪ ಬ್ರೇಕ್ ತೊಗೊಂಡ್ವಿ. ಅದಾದಮೇಲೆ ನಾವು ನೆಕ್ಸ್ಟ್ ಮತ್ತೆ Travel ನ ಮಾಡ್ತಾಯಿದ್ವಿ. ಇದು ಬಂದುಬಿಟ್ಟು ಫಾರೆಸ್ಟ್ ಏರಿಯಾ ಇರುತ್ತೆ. ಇದು ಶ್ರವಣ ಬೆಳಗೊಳದಿಂದ ಸ್ಟಾರ್ಟ್ ಆದರೆ ಮೇಲ್ಕೋಟೆ ತನಕ ನಮಗೆ ಫಾರೆಸ್ಟ್ ಏರಿಯಾನೇ ಸಿಗುತ್ತೆ. ಅಂದರೆ ಮೇಲ್ಕೋಟೆಯಿಂದ ಇನ್ನು ಸ್ವಲ್ಪ ಹಿಂದೆಯೇ ನಮಗೆ ಫಾರೆಸ್ಟ್ ಏರಿಯಾ ಕಂಪ್ಲೀಟ್ ಆಗುವಂಥದ್ದು. ನಾವೇನಾದರೂ ಬಸ್ಸಲ್ಲಿ ಬರ್ತೀವಿ ಅಂದರೆ ಡೈರೆಕ್ಟ್ ಶೃಂಗೇರಿ ಬಸ್ ಇದೆ. ಅದು ಬಂದುಬಿಟ್ಟು ಮಧ್ಯಾಹ್ನ ಇರೋ ಅಂಥದ್ದು. ಮಧ್ಯಾಹ್ನ ಒನ್ ಓ ಕ್ಲಾಕ್ ಬಿಟ್ಟರೆ ಐದು ಗಂಟೆಗೆ ನಾವು Malavalli ಲಿ ಇರ್ತೀವಿ. ಇನ್ನು ಅದು ಬಿಟ್ಟರೆ ಡೈರೆಕ್ಟ್ ಅದೊಂದೇ ಬಸ್ ಇರೋ ಅಂಥದ್ದು. ಇನ್ನು ಅದಿಲ್ಲ ಅಂತಂದರೆ ನಾವು ಚನ್ನರಾಯಪಟ್ಟಣದಿಂದ ಮೈಸೂರಿಗೆ ಹೋಗಿ ಮೈಸೂರಿಂದ ಆಮೇಲೆ ನಾವು Malavalli ಗೆ ಹೋಗಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾವು ಬೇಡ ಅದು ಬೈಕಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಬೈಕಲ್ಲೇ ನಾವು Travel ನ ಮಾಡ್ತಾ ಇರೋ ಅಂಥದ್ದು. ಆದರೂ ಮಕ್ಕಳನ್ನ ಕೂರಿಸ್ಕೊಂಡು Travel ಮಾಡೋದೇ ಒಂಥರ ಎಕ್ಸ್ಪೀರಿಯೆನ್ಸೇ ಬೇರೆ ಇರುತ್ತೆ. ನಾವು ದೊಡ್ಡೋರು ಹೋಗೋದಿಕ್ಕೂ ಮಕ್ಳನ್ನ ಕರ್ಕೊಂಡು ಹೋಗೋದಿಕ್ಕೂ ತುಂಬಾ ಡಿಫ್ರೆಂಟ್ ಫೀಲಿಂಗ್ ಇರುತ್ತೆ. ಮೇಲ್ಕೋಟೆ ಹತ್ರ ಬಂದ್ವಿ. ಆಮೇಲೆ ಅಲ್ಲಿ ನವಿಲುಗಳು ಕಾಣಿಸ್ತು ಅಂದ್ಬಿಟ್ಟು ನನ್ನ ಮಗಳು ನೋಡಬೇಕು ಅಂತ ಅಂದ್ಲು ಅಂದ್ಬಿಟ್ಟು ಇಲ್ಲೊಂದು ಬ್ರೇಕ್ ತೊಗೊಂಡ್ವಿ. ಅದು ಎರಡು ನವಿಲುಗಳು ತುಂಬ ಚೆನ್ನಾಗಿ ಓಡಾಡ್ತಿದ್ದವು ಅಂತ ಅಂದ್ಬಿಟ್ಟು ನನ್ನ ಮಗಳು ಅದನ್ನ ಎಂಜಾಯ್ ಮಾಡ್ತಿದ್ಲು. ಇದನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ Travel ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲೂ ಮಂಡ್ಯ ಹತ್ರ ಬಂದ್ವಿ. ಆವಾಗಲೇ ಫುಲ್ ಎಲ್ಲ ಮೋಡ ಎಲ್ಲ ಮುಚ್ಕೊಂಡು ಮಳೆ ಹನಿ ಹಾಕೋಕ್ಕೆ ಸ್ಟಾರ್ಟ್ ಆಯಿತು. ಅದು ಮಳೆ ಬರೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ನಾವು ಮಂಡ್ಯ ಹತ್ರ ಬಂದಾಗಲೇ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತೇನೋ. ಫುಲ್ ಮೋಡೆಲ್ಲ ಮುಚ್ಕೊಂಡು ಒಂದು ಸಣ್ಣದಾಗಿ ಹನಿ ಆಗ್ತು. ಆಮೇಲೆ ಜೋರಾಗಿ ಬಂದ್ಬಿಡ್ತು ಮಳೆ ಅಂತೂ. ಒಂದು ಹತ್ತು ನಿಮಿಷ ಅಂದರೆ ಚೆನ್ನಾಗಿ ಜೋರಾಗಿ ಬಂತು ಮಳೆ. ಅದಾದಮೇಲೆ ಫುಲ್ಲು ಚಳಿ, ಫುಲ್ಲು ಗಾಳಿಗೊತ್ಕು ಫುಲ್ಲು ಚಳಿ ಹಿಡಿಸ್ತಾ ಇತ್ತು ನಾವು. ಆಮೇಲೆ ನಾವು Malavalli ಗೆ ಬರೋಷ್ಟರಲ್ಲಿ ಒಂದು ಸೆವೆನ್ ತರ್ಟಿ ಅಂತೂ ಆಯಿತು. ನಾವು Malavalli ಗೆ ರೀಚ್ ಆಗಿ ಆಮೇಲೆ Malavalli ಯಿಂದ ಒಂದು ಹದಿನೈದು ನಿಮಿಷ ಜರ್ನಿ ಇರುತ್ತೆ ಊರಿಗೆ ಹೋಗ್ಬೇಕಾದ್ರೆ. ಅಲ್ಲಿಗೆ ಊರಿಗೆ ಬಂದ್ವಿ. ಇವಾಗ ಬೆಳಗ್ಗೆ ಅಂದರೆ ಇದು ದೇವಸ್ಥಾನ ಇರೋದು ಬೇರೆ ಊರಲ್ಲಿ, ಅಳ್ವಳ್ ಅಲ್ಲಿಗೆ ಹೋಗ್ತಾಯಿದ್ದೀವಿ. Malavalli ಯಿಂದ ಸ್ವಲ್ಪ ಮುಂದೆ ಕಾಗೇಪುರ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇರೋವಂಥದ್ದು. ಇದು ಬಂದ್ಬಿಟ್ಟು ಹುಚ್ಚಮ್ಮ ದೇವಿಯ ಉತ್ಸವ ಅಂತ ಮಾಡ್ತಾರೆ. ಇದು ಮೂರು ದಿವಸ ನಡೆಯುತ್ತೆ ಇದು ಜಾತ್ರೆ ಉತ್ಸವ. ಇದು ಊರಿನೆಲ್ಲ ಗ್ರಾಮಸ್ಥರು ಗೌಡರು ಸೇರಿ ಮಾಡುವಂಥ ಜಾತ್ರೆ ಇದು. ಇಲ್ಲಿ ಬಂಡಿ ಉತ್ಸವ, ಕೊಂಡೋತ್ಸವ ಮತ್ತು ನಾಟಕಗಳು, ದೀಪಾಲಂಕಾರ, ಪಲ್ಲಕ್ಕಿ ಉತ್ಸವ, ರಥೋತ್ಸವ ಅಂತ ಸುಮಾರು ಥರ ಪ್ರೋಗ್ರಾಮ್ಗಳನ್ನ ಇಲ್ಲಿ ನಡೆಸ್ತಾರೆ. ಅದರಲ್ಲೂ ರಥೋತ್ಸವ ಆಗಬೇಕಾದ್ರೆ ವಿಶೇಷ ಪೂಜೆನ ನೆರವೇರಿಸ್ತಾರೆ ರಥೋತ್ಸವ ಇರೋದ್ರಿಂದ. ಮತ್ತು ಹುಚ್ಚಮ್ಮ ದೇವಿಗೆ ಸಿಡಿ ನಡೆಯೋದು ಮತ್ತು ಉಯ್ಯಾಲೆ ಸೇವೆ ಅದೆಲ್ಲ ಮಾಡ್ತಾರೆ. ಮತ್ತು ರಥೋತ್ಸವ ಮುಂದೆ ಮುಂದೆ ಹೋಗ್ತಿದ್ದಂಗೆನೇ ತುಂಬ ಜಾಸ್ತಿ ಜನ ಭಕ್ತರು ಬಾಳೆಹಣ್ಣು ಮತ್ತು ದವನ ಹೂಗಳಿಂದ ರಥದ ಮೇಲೆ ಎಸಿತಾರೆ. ಮತ್ತು ಬಂದಿರೋಂಥ ಭಕ್ತಾದಿಗಳಿಗೆ ಕುಡಿಯೋದಕ್ಕೆ ಪಾನಕ, ಹಣ್ಣುಗಳು ಮತ್ತು ನೀರು ಮಜ್ಜಿಗೆ ಎಲ್ಲ ನೀಡ್ತಾರೆ. ನಾವು ಅದೆಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಊಟಕ್ಕಂತ ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ಸಿಹಿ ಊಟ ಅಂದರೆ ಕಾಳು ಗೊಜ್ಜಿಗೆ ಹುಚ್ಚೆಳ್ಳೆಲ್ಲ ಹಾಕ್ಬಿಟ್ಟು ಗೊಜ್ಜು ಮಾಡ್ತಾರೆ. ಮತ್ತು ಮುದ್ದೆ ಇರುತ್ತೆ, ಮುದ್ದೆ ಕೊಡ್ತಾರೆ ಅದಕ್ಕೆ. ಜಾತ್ರೆಯಲ್ಲಿ ಸುಮಾರು ಊರುಗಳು ಸೇರಿ ಒಂದು ದೇವಸ್ಥಾನದ ಹತ್ರ ಬಂದು ಅವರು ಆ ಜ ದೇವಸ್ಥಾನದ ಹತ್ರ ಇರೋ ಸುತ್ತಮುತ್ತ ಹೊಲದಲ್ಲಿ ಅವರು ಪ್ಲೇಸ್ನ ಫಸ್ಟು ಅವರು ಜಾಗನ ಇದೇ ನಮ್ಮದು ಜಾಗ ಅಂತ ಇಟ್ಕೊಂಡು ಅಲ್ಲಿ ಜನಗಳೆಲ್ಲ ಸೇರಿ ಅವ್ರವ್ರ ಊರಿನ ಜನಗಳೆಲ್ಲ ಸೇರಿ ಅವರು ಊಟನ ಮಾಡಿಸಿ ಬಂದಿರೋಂಥ ಜನಗಳಿಗೆ ಊಟನ ಹಾಕ್ಸೋವಂಥದ್ದು. ಒಬ್ರೊಬ್ಬರು ಪಾಯಸ ಬೂಂದಿ ಎಲ್ಲ ಮಾಡಿ ಇನ್ನು ಅದು ಬಿಟ್ಟರೆ ಕಜ್ಜಾಯ ಮಾಡಿಸ್ತಾರೆ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಅದ್ರ ತುಂಬ ಅಂದರೆ ತುಂಬ ಬಿಸಿಲಿತ್ತು ಊರಲ್ಲಂತೂ. ಎಷ್ಟು ಬಿಸಿಲು ಅಂತಂದರೆ ನಿಂತ್ಕೊಳ್ಳೋಕೆ ಆಗ್ತಿರಲಿಲ್ಲ, ಅಷ್ಟು ಹಬೆ ಬಿಸಿಲು ಅಷ್ಟು ಹೊಡಿತಾಯಿತ್ತು ಅಂದ್ಬಿಟ್ಟು. ಆಮೇಲೆ ಐಸ್ ಕ್ರೀಮ್ ತಗೊಂಡು ತಿಂದ್ಕೊಂಡು ಹಂಗೆ ನಡ್ಕೊಂಡು ಫುಲ್ ಜಾತ್ರೆನೆಲ್ಲ ನೋಡಿಕೊಂಡು ನಾವು, ಅಂದರೆ ಬೆಳಗ್ಗೆಗಿಂತ ನೈಟು ತುಂಬ ಅಂದರೆ ತುಂಬ ಪ್ರೋಗ್ರಾಮ್ಗಳನ್ನ ಮಾಡ್ತಾರೆ. ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬಿಟ್ವಿ. ಅಲ್ಲಿ ಬಿಟ್ಟಾಗ್ಲೇ ಅಂದರೆ ಊರಿಗೇನು ಬಸ್ ಇರಲ್ಲ, ಅಲ್ಲಿಂದ ನಾವು Malavalli ಗೆ ಬರಬೇಕು, ಆಟೋದಲ್ಲೇ ಬರಬೇಕು. ನಾವಲ್ಲಿ ಬಿಟ್ಟಾಗ ಒಂದು ಫೋರ್ ತರ್ಟಿ ಆಗಿತ್ತು. ಆಟೋದಲ್ಲಿ Malavalli ಗೆ ಬರೋಷ್ಟರಲ್ಲಿ ಒಂದು ಅರ್ಧ ಅವರಂತೂ ಬೇಕೇ ಬೇಕು. ನಾವು ಬೈಕಲ್ಲಿ ಬಂದ್ರೇನು ಒಂದು ಇಪ್ಪತ್ತು ನಿಮಿಷಕ್ಕೆಲ್ಲ ಬಂದ್ಬಿಡ್ಬೋದು. ನಾವು ಆಟೋದಲ್ಲಿ Malavalli ಗೆ ಬಂದ್ವಿ ಬಸ್ ಸ್ಟಾಪ್ಗೆ. ಅಂದರೆ ಇವಾಗ ಎಲ್ಲೇ ಹೋಗಲಿ, ವೀಕ್ ಡೇಸಲ್ಲೇ ಆಗಲಿ ವೀಕೆಂಡಲ್ಲೇ ಆಗಲಿ ಬಸ್ಸಂತೂ ತುಂಬ ಅಂದರೆ ತುಂಬಾ ರಶ್ಶು. ನಾವು ಬಸ್ ಹತ್ತಿ ಬರೋಷ್ಟರಲ್ಲೇ ಒಂದು ಸೆವೆನ್ ತರ್ಟಿ ಆಯಿತು ನಾವು ಬೆಂಗ್ಳೂರಿಗೆ ಬರೋಷ್ಟರಲ್ಲೇ ಸ್ಯಾಟ್ಲೈಟ್ಗೆ. ಅಲ್ಲಿ ಬಂದು ಟೀ ಕುಡ್ಕೊಂಡು ನಾವು ತುಂಬ ಹಸ್ವಾಗಿತ್ತು ಅಂತ ಅಂದ್ಬಿಟ್ಟು ವಡೆ ಮತ್ತು ನನ್ನ ಮಗಳು ಪಾನಿಪುರಿ ಕೇಳೋದು ಅಂದ್ಬಿಟ್ಟು ಪಾನಿಪುರಿ ತಿಂದ್ಕೊಂಡು, ಅದರಲ್ಲೂ ಟೀ ಕುಡ್ದಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. Travel ಮಾಡಾಗಲೇ ಆಗಲಿ, ಇಲ್ಲ ಏನಾರು ಕೆಲಸ ಮಾಡಾಗಲಿ ಟೀ ಕಾಫಿ ಬೇಕೇ ಬೇಕು ಮನುಷ್ಯಂಗೆ ಅಂತ ಅಂದ್ಬಿಟ್ಟು ಬಿಸಿ ಬಿಸಿ ಟೀ ಕುಡ್ಕೊಂಡು ನಾವು ಮನೆಗೆ ಬರೋಷ್ಟರಲ್ಲಿ ಒಂದು ಏಯ್ಟ್ ಓ ಕ್ಲಾಕ್ ಅಂತೂ ಆಯಿತು. ಅಂದರೆ ತುಂಬಾ ಚೆನ್ನಾಗಿತ್ತು ಜಾತ್ರೆ ಎಲ್ಲ ನೋಡೋದಕ್ಕೆ. ಯಾವುದೇ ಜಾತ್ರೆ ಆಗಲಿ ಬೆಳಗ್ಗೆಗಿಂತ ನೈಟು ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ನಾಟಕನೆಲ್ಲ ಇಟ್ಟಿರ್ತಾರೆ. ಆದ್ದರಿಂದ ಅದರಲ್ಲೂ ಬಿಸಿಲು ಟೈಮಲ್ಲಂತೂ ಎಲ್ಲೂ ಹೋಗೋಕೆ ಇಷ್ಟನೇ ಆಗಲ್ಲ. ಆದರೂ ಈ ಥರ ಏನಾದ್ರು ಪ್ರೋಗ್ರಾಮ್ ಇದ್ದಾಗ ಹೋಗಲೇಬೇಕು.